ಸರ್ಕಾರ ಏನು ತ್ರೀ ಪಾಯಿಂಟ್ ಜೀರೋ ಮೋದಿ ಸರ್ಕಾರ ಏನಿದೆ, ಇದರ ಕೇಂದ್ರ ಇವು ಮ- ಮಾಡ್ತಿರೋದೇನಪ್ಪ ಅಂದರೆ ಬಹಳ ಅದು ಸೆಂಟ್ರಲೈಸ್ ಸೆಂಟ್ರಲೈಸ್ ಆಗಿ ಈ ಭಾಗ ಈ ದೇಶದ ರೈತರ ಮೇಲೆ ಆಮ್, ದಾಳಿ ಮಾಡ್ತಾ ಇರೋದು ಮುಖ್ಯವಾಗಿ. ಈಗಾಗಲೇ ನೋಡಿದಿರಿ ನೀವು, ಆ, ಮೊನ್ನೆ ಅಷ್ಟೇ ಆ, ದೆಹಲಿಯ ಶಂಭುಗಡಿಯಲ್ಲಿ ಏನು ದಲ್ಲೇವಾಲ್ ಅವರು ಆ, ಐವತ್ತೆರಡು ಐವತ್ಮೂರು ನಾಲ್ಕು ದಿನಗಳ ಕಾಲ ಉಪವಾಸ ಕೂತಿದ್ರು, ಏನು ಎಂ ಎಸ್ ಪಿ ಮತ್ತು ಸೋಮನ ಸ್ವಾಮಿನಾಥನ ವರದಿ ಜಾರಿ ತರಬೇಕು ಅಂತ. ಐವತ್ತೆರಡು ದಿನಗಳ ನಂತರ ಆ, ಫೆಬ್ರವರಿ ಹದಿನಾಲ್ಕಕ್ಕೆ ನಾವು ಮಾತುಕತೆಗೆ ಬರ್ತೀವಿ ಅನ್ನೋ ಒಂದು ಮಾತಾ ಹೇಳಿದ್ದಾರೆ. ಅಂದ್ರೆ ಒಟ್ಟಾರೆಯಾಗಿ ರೈ- ರ- ರೈ- ರೈತಾಪಿ ಮತ್ತು ಕೃಷಿ ಕೂಲಿ ಕಾರ್ಮಿಕರಿಗೆ ಮೇಲೆ ಕೊಡಲಿ ಪೆಟ್ಟು ಕೊಡುವಂತ ಆರ್ಥಿಕ ನೀತಿಯನ್ನ ಈ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದರ ಭಾಗವಾಗಿ ಇವತ್ತು ಆ, ನಬಾರ್ಡಿನ ನಬಾರ್ಡಿ ಕೊಡುವಂತ ಆ, ಹಣವನ್ನು ಕಡಿಮೆ ಮಾಡಿರೋದು. ಹಾಗಾಗಿ ಈ ಈ, ಆ, ಕೇವಲ ರೈತರಷ್ಟೇ ಅಲ್ಲ, ರೈತ ರೈತರ ರೈತರ ನಂಬಿ ಬದುಕುವಂತ ಎಲ್ಲಾ ಜನಗಳ ಮೇಲೆ ಇವರ ಈ ಆರ್ಥಿಕ ನೀತಿಗಳ ನೀತಿಗಳಿಂದಾಗಿ ಆ, ತೊಂದರೆ ಆಗ್ತಾ ಇದೆ. ಅದು ಎಲ್ಲ ಕ್ಷೇತ್ರದಲ್ಲೂ ಕೂಡ ಅದ್ರ ಮೇಲೆ ಪರಿಣಾಮ ಬೀರ್ತಾ ಇದೆ. ಈಗ ಜನಾಂದೋಲನ ಒಂದೇ ಇದಕ್ಕೆ ಇವರನ್ನು ಬಗ್ಗಿಸ್ಲಿಕ್ಕೆ ಬ- ದಾರಿ ಇರೋದ್ರಿಂದ ಆ, ಮ- ನಾವೆಲ್ಲರೂ ಒಟ್ಟಾಗಬೇಕಾಗಿದೆ. ಎಲ್ಲರೂ ಪ್ರಗತಿಪರ ಸಂಘಟನೆ ಒಕ್ಕೂಟದವರು, ರೈತರು, ಕೃಷಿ ಕೂಲಿ ಕಾರ್ಮಿಕರು, ಆ, ಎಲ್ಲ ಸಣ್ಣ ಪುಟ್ಟ ಉದ್ಯಮದಾರರು ಎಲ್ಲರೂ ಕೂಡ ಒಟ್ಟಾಗಿ ಇವರನ್ನು ಹಿಮ್ ಹಿಮ್ಮೆಟ್ಟಿಸಬೇಕಾಗಿದೆ. ಅದರ ಬ- ಭಾಗವಾಗಿ ಇವತ್ತು ನಬಾರ್ಡ್ ನಬಾರ್ಡಿಗೆ ಇವರು ಏನು ಹಣವನ್ನು ಕಡಿಮೆ ಕೊಡ್ತಾ ಇದ್ದಾರೆ, ಅದರ ಬಾ ಅದರ ಅದರ ಪ್ರತಿ ಪ್ರತಿಭಟನೆಯ ಭಾಗವಾಗಿ ರಿಸರ್ವ್ ಬ್ಯಾಂಕಿಗೆ ಆ, ಮುಂದೆ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಆ, ಜಿಲ್ಲೆಯ ಎಲ್ಲ ಗ- ಪ್ರಗತಿಪರ ಗೆಳೆಯರು ಬ- ಭಾಗವಹಿಸಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಏನು ಈ ಕೃಷಿಯಲ್ಲಿ ನಬಾರ್ಡು ಯೋಜನೆಯಲ್ಲಿ ಹಣ ಏನು ಕಡಿಮೆ ಬರ್ತಾ ಇದೆ, ನಿಜ ಅದು ತುಂಬಾ ಅನ್ಯಾಯ ಆಗುತ್ತೆ ರೈತರಿಗೆ. ಯಾಕಂದ್ರೆ ಇವಾಗ ರೈತರ ಉಪಕರಣಗಳು ದಿನದಿಂದ ದಿನಕ್ಕೆ ಬೆಲೆ ಏರಿಕೆ ಆಗುತ್ತೆ ಹೊರತು ಇಳಿಕೆ ಆಗಲ್ಲ. ಅಂಥದ್ರಲ್ಲಿ ಇವರು ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿದ್ದಾರೆ ಅಂತಂದ್ರೆ, ಇವತ್ತು ಒಂದು ಐವತ್ತು ಸಾವಿರ ಸಾಲ ಕೊಟ್ಟಿದ್ದಾರೆ ಅಂದ್ರೆ ಮುಂದೆ ಆ ರೈತನಿಗೆ ಆ ಆ ಕೃಷಿಯಲ್ಲಿ ಅವನಿಗೆ ಡೆವಲಪ್ಮೆಂಟ್ ಮಾಡ್ಕೋಬೇಕಾದ್ರೆ ಅದಕ್ಕೆ ಹಣ ಜಾಸ್ತಿ ಬೇಕಾಗತ್ತೆ. ಸೊ ಹಣ ಜಾಸ್ತಿ ಬೇಕಾದಾಗ ಈ ತರ ಒಂದು ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಇದು ರೈತನಿಗೆ ಒಳ್ಳೆ ಇದಲ್ಲ, ಬೆಳವಣಿಗೆ ಅಲ್ಲ ಇದು. ನಿಜವಾಗ್ಲೂ ಕೇಂದ್ರ ಸರ್ಕಾರ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತ ಹೇಳೋದಕ್ಕೆ ಈಗ ನಮ್ಮ ಆ, ಆ, ಈಗ ರಾ- ರಾಘವೇಂದ್ರ ಸರ್ ಕೂಡ ಹೇಳಿದ್ರು, ಏನು ಆ, ರೈತರನ್ನು ಕೂಡ ಮಾತಾಡಿಸ್ತಾ ಇಲ್ಲ, ಉಪವಾಸ ಸತ್ಯಾಗ್ರಹ ಕೂತ್ಕೊಂಡ್ರು ಕೂಡ ಅವ್ರನ್ನ ಕೇರೆ ಅಂತ ಇಲ್ಲ ಈ ಕೇಂದ್ರ ಸರ್ಕಾರ. ಹಾಗೆ ಇಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳನ್ನ ಈ ತರ ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಈ ತರದವ್ರು ಮಾತ್ರ ಬೆಳೆಸ್ತಾ ಇದ್ದಾರೆ ಬಿಟ್ರೆ,
ಬಿಡು ಬಿಡು ಮಾತಾಡು ಸುಮ್ಮನೆ.
ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಅವ್ರು ಯೂತ್ ಇವ್ರನ್ನ ಮಾತ್ರ ಬೆಳೆಸ್ತಾ ಇದ್ದಾರೆ ಬಿಟ್ರೆ ಇಲ್ಲಿ ಸಹಕಾರ ಸಂಘಗಳನ್ನ ಇದು ಯಾವುದನ್ನು ಕೂಡ ಬೆಳೆಸ್ತಾ ಇಲ್ಲ. ಹಾಗಾಗಿ ಈ ಈ ಮೂಲಕ ಕೇಂದ್ರ ಸರ್ಕಾರ ನಾವು ಕೇಳ್ಕೊಳ್ಳೋದು ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಮುಖ್ಯವಾಗಿ ಕೇಂದ್ರ ಸರ್ಕಾರ ಕೇಳ್ಕೊಂಡು, ಕೇಂದ್ರ ಸರ್ಕಾರ ಆಲ್ರೆಡಿ ತಪ್ಪು ಮಾಡ್ತಾ ಇದೆ. ಆದ್ರೆ ನಾವು ಜನಸಾಮಾನ್ಯರಿಗೆ ಮತ್ತೆ ರೈತರಿಗೆ ಮತ್ತೆ ಸಹಕಾರಿ ಸಂಘಗಳು ಇವೆಲ್ಲವೂ ಕೂಡ ಕೇಳ್ಕೊಳ್ಳೋದೇನಪ್ಪಾ ಅಂತ ಹೇಳಿದ್ರೆ, ಇದನ್ನ ತಡೆಗಟ್ಟಬೇಕು, ಇದನ್ನ ಪ್ರತಿಭಟಿಸ್ಬೇಕು. ಇದು ಇಲ್ಲ, ಇದು ತುಂಬಾ ಮಾರಕವಾಗಿ ಆಗ್ತಾ ಇದೆ ಇದನ್ನ. ಇಲ್ಲ ನಮ್ಮ ಸ ಈಗ ಕೇಂದ್ರ ಸರ್ಕಾರ ಈಗ ತಗೊಳ್ತಿರೋ ನಿರ್ಧಾರಗಳು ತುಂಬಾ ಅಂದ್ರೆ ತುಂಬಾ ಕಷ್ಟಕರ ಆಗಿದೆ, ಸಾಮಾನ್ಯ ಜ- ಜನರಿಗೆ ತುಂಬಾ ಕಷ್ಟಕರ ಆಗಿದೆ. ಇವತ್ತು ನೋಡ್ತೀರಾ, ಇವತ್ತು ದಿನ ಬೆಳಗಾದ್ರೆ ಪತ್ರಿಕೆಯಲ್ಲಿ ಬರ್ತಾ ಇದೆ ಮೈಕ್ರೋ ಫೈನಾನ್ಸ್ ವಿಚಾರ. ಅವರೆಲ್ಲರೂ ಕೂಡ ನೂರಕ್ಕೆ ನೂರು, ಇದು ನೂರಲ್ಲಿ ಅರವತ್ತು ಎಪ್ಪತ್ತು ಪರ್ಸೆಂಟ್ ರೈತರಾಗಿರ್ತಾರೆ, ಮತ್ತೆ ಕೂಲಿ ಕಾರ್ಮಿಕರಾಗಿರ್ತಾರೆ. ಅದರಿಂದ ಜೀವ ಕಳ್ಕೊಳ್ತಾ ಇದ್ದಾರೆ. ಮತ್ತೆ ಎಷ್ಟೋ ಬಡ್ಡಿಗಳು, ಮೊನ್ನೆನೂ ಕೂಡ ನಾವು ಶಿವಮೊಗ್ಗದಲ್ಲಿ ಕೂಡ ಒಂದು ಆಪ್ತಾಸ್ ಅಂತ ಒಂದು ಬ್ಯಾಂಕ್ ಕೂಡ ನಾವು ಹೋಗಿದ್ದೀವಿ ಫೈನಾನ್ಸ್ ತಗೊಂಡದನ್ನ ವಿಚಾರಕ್ಕಾಗಿ. ಅವರು ಎರಡೂವರೆ ವರ್ಷ ಕೊ- ಇದನ್ನ ಇ ಎಂ I ಕಟ್ಟಿದ್ರು ಕೂಡ ಒಂದ್ ಸ್ವಲ್ಪ ಹಣ ಮಾತ್ರ ಅವ್ರದ್ದು ಅಸಲಿಗೆ ಹೋಗಿದೆ. ಈ ತರ ಅವರು ಹೇಳ್ತಾರೆ, ಒಂದು ನಾವು ಕೆನರಾ ಬ್ಯಾಂಕಿಗೆ ಹೋದ್ರೆ ಈ ಇದಕ್ಕೆ ಒಂದು ಲಕ್ಷ ರೂಪಾಯಿ ಸಾಲ ಕೊಡಲ್ಲ, ನಾವು ಇಲ್ಲಿ ಹತ್ತು ಲಕ್ಷ ರೂಪಾಯಿ ಸಾಲ ಕೊಟ್ಟಿದೀವಿ ಅಂತ. ಆ ಸಾಲ ಕೊಟ್ಟಾದ್ಮೇಲೆ ಇವ್ರ ಹತ್ರ ಚೆಕ್ ಅದೆಲ್ಲ ಇಸ್ಕೊಂಡು ತುಂಬಾ ಅಮಾನ್ಯವಾಗಿ ನಡ್ಕೊಳ್ತಾ ಇದ್ದಾರೆ ಅನ್ನೋದು ಈಗ ಆಲ್ರೆಡಿ ಸಾಬೀತಾಗಿದೆ. ಎಲ್ಲ ಪತ್ರಿಕೆಯಲ್ಲೂ ಕೂಡ ಎಲ್ಲ ಕಡೆನೂ ಕೂಡ ಬಂದು ಆ, ಸಾಬೀತಾಗಿದೆ. ಹಾಗಾಗಿ ಈ ನಮ್ಮ ಹೋರಾಟಕ್ಕೆ ಜನಸಾಮಾನ್ಯರು ಎಲ್ಲರೂ ಕೂಡ, ಪತ್ರಿಕಾ ವರ್ಗದವರು, ಜನಸಾಮಾನ್ಯರು, ರೈತರು ಕೂಡ ಎಲ್ಲರೂ ಕೂಡ ನಮಗೆ ಸಹಕಾರ ಮಾಡ್ಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ತಾ ಕೇಳ್ಕೊಳ್ತಾ ಇದ್ದೀನಿ. ಯಾವ್ದು ಈಗ ಯಾವ್ದು ಇಂಪಾರ್ಟೆಂಟ್, ನಮಗೆ ಇಂಪಾರ್ಟೆಂಟ್ ಯಾವ್ದು ಬೇಕೋ ಅದಕ್ಕೆ ಇದು ಸಪೋರ್ಟ್ ಮಾಡ್ಬೇಕಲ್ವಾ? ಹಾಗೆ ಕರೋನಾ ಬಂದಾಗ ಎಲ್ಲರೂ ಕೂಡ ಯಾವುದೋ ಆ, ಪಕ್ಷಕ್ಕಾಗ್ಲಿ, ಯಾವುದೋ ಜ್ಯುವೆಲರಿ ಅಂಗಡಿ ಹೋಗ್ಲಿ, ಯಾವುದೋ ಹಾರ್ಡ್ವೇರ್ ಶಾಪಿಗೆ ಹೋಗಿಲ್ಲ. ಎಲ್ಲರೂ ಕೂಡ ಮಾವಿನ ಸ್ಟೋರಿಗೆ, ತರಕಾರಿ ಅಂಗಡಿಗೆ ಹೋದ್ರಿ. ಆಗ ಅನ್ನದ ಬೆಲೆ ಏನಂತ ಗೊತ್ತಾಯ್ತು. ಹಾಗೆ ರೈತರಿಗೂ, ರೈತರ ಹೋರಾಟಕ್ಕೂ ಕೂಡ ಇದು ಬ- ನೀವು ತುಂಬಾ ಸಪೋರ್ಟಿವ್ ಆಗಿರ್ಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನು ಸತೀಶ್ ಅಂಗಡಿ ಅಂತೇಳಿ, ಆ, ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ.
Okay sir.